ಇದು ಕಾಳಿ ಡಿಜಿಟಲ್ ವಾಹಿನಿ, ಸತ್ಯ ಮತ್ತು ಸ್ಪಷ್ಟ ಸುದ್ದಿ.
ಕುನ್ಬಿಗಳ ಸತ್ಯಾಗ್ರಹಕ್ಕೆ ಸಂಸದ ಅನಂತಕುಮಾರ್ ಹೆಗಡೆ ಭೇಟಿ. ಜೋಯಿಡಾ ತಾಲೂಕಿನ ಕುಣಬಿ ಸಮುದಾಯವನ್ನು ಪರಿಶಿಷ್ಟ ಪಂಗಡಕ್ಕೆ ಸೇರಿಸಬೇಕು ಎಂದು ಜೋಯಿಡಾ ಕುಣಬಿ ಸಮುದಾಯ ಭವನದ ಮುಂದೆ ನಡೆಯುತ್ತಿರುವ ಕುಣಬಿಗಳ ಸತ್ಯಾಗ್ರಹಕ್ಕೆ ಉತ್ತರ ಕನ್ನಡ ಜಿಲ್ಲೆಯ ಸಂಸದ ಅನಂತಕುಮಾರ್ ಹೆಗಡೆ ಭೇಟಿ ನೀಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಕುಣಬಿಗಳನ್ನು ಪರಿಶಿಷ್ಟ ಪಂಗಡಕ್ಕೆ ಸೇರಿಸಲು ನಮ್ಮ ಪ್ರಯತ್ನ ಸತತವಾಗಿ ಮಾಡುತ್ತಿದ್ದೇವೆ. ಈಗಾಗಲೇ ಒಮ್ಮೆ ಅಧಿಕಾರಿಗಳ ನಿರ್ಲಕ್ಷ್ಯತನದ ವರದಿಯಿಂದ ಕೇಂದ್ರ ಸರ್ಕಾರ ಕುಣಬಿಗಳ ಪಟ್ಟಿಯನ್ನು ತಿರಸ್ಕರಿಸಿತ್ತು. ವರದಿ ಸಲ್ಲಿಸಲು 3 ಅವಕಾಶಗಳಿವೆ. ಈಗಾಗಲೇ ಒಂದು ಅವಕಾಶ ಕಳೆದುಕೊಂಡಿದ್ದೇವೆ. ಇನ್ನು ಮುಂದಿನ ಅವಕಾಶವನ್ನು ಸರಿಯಾದ ಅಧ್ಯಯನಶೀಲ ವರದಿಯನ್ನು ತೆಗೆದುಕೊಂಡು ನಾವು ಕೇಂದ್ರ ಸರ್ಕಾರದ ಬಳಿ ಹೋಗೋಣ. ನಾವು ಈಗಾಗಲೇ ಕುಣಬಿಗಳನ್ನು ಪರಿಶಿಷ್ಟ ಪಂಗಡಕ್ಕೆ ಸೇರುತ್ತೇನೆ ಎನ್ನುವ ಚುನಾವಣಾ ಭಾಷಣ ನಾನು ಮಾಡುವುದಿಲ್ಲ. ಮುಂದಿನ ದಿನದಲ್ಲಿ ಎಲ್ಲ ದಾಖಲೆ ಇಟ್ಟುಕೊಂಡು ನಾವು ಸಾಗಬೇಕಾಗಿದೆ. ಈಗಾಗಲೇ ಪಕ್ಕದ ರಾಜ್ಯ ಗೋವಾದಲ್ಲಿ ಕುಣಬಿಗಳನ್ನು ಪರಿಶಿಷ್ಟ ಪಂಗಡಕ್ಕೆ ಸೇರಿಸಲಾಗಿದೆ. ಆ ಮಾದರಿಯಲ್ಲಿಯೇ ಇಲ್ಲಿನ ಕುಣಬಿಗಳನ್ನು ಪರಿಶಿಷ್ಟ ಜಾತಿಗೆ ಸೇರಿಸುವಂತೆ ಕೇಂದ್ರಕ್ಕೆ ಒತ್ತಾಯ ಮಾಡೋಣ. ನೀವು ಚುನಾವಣೆಯಲ್ಲಿ ನೋಟಾ ಮತ ಚಲಾಯಿಸುವುದು ಸ್ಥಳೀಯ ಕುಣಬಿ ಸಮುದಾಯದ ರಾಜಕೀಯ ವ್ಯಕ್ತಿಗಳು ತಮ್ಮ ಸ್ಥಾನಕ್ಕೆ ರಾಜೀನಾಮೆ ನೀಡುವುದರಿಂದ ನಿಮ್ಮ ಸಮಸ್ಯೆ ಇನ್ನೂ ಹೆಚ್ಚಾಗುತ್ತದೆ. ಈ ಬಗ್ಗೆ ನಮ್ಮ ಕೇಂದ್ರ ಬಿಜೆಪಿ ಸರ್ಕಾರಕ್ಕೆ ಮತ್ತು ರಾಜ್ಯದ ಕಾಂಗ್ರೆಸ್ ಸರ್ಕಾರಕ್ಕೆ ನಿಮ್ಮ ಮನವಿ ಬಗ್ಗೆ ತಿಳಿದಿದೆ. ಈ ಬಗ್ಗೆ ಲೋಕಸಭೆ ಚುನಾವಣೆ ನಂತರ ಎಲ್ಲ ಪ್ರಯತ್ನ ನಡೆಯುತ್ತದೆ ಎಂದರು. ಮಾಜಿ ಶಾಸಕ ಸುನಿಲ್ ಹೆಗಡೆ ಮಾತನಾಡಿ, ಕುಣಬಿಗಳನ್ನು ಪರಿಶಿಷ್ಟ ಪಂಗಡಕ್ಕೆ ಸೇರಿಸುವ ಎಲ್ಲ ಪ್ರಯತ್ನ ನಾವು ಮಾಡುತ್ತಿದ್ದೇವೆ. ಭಾರತ ದೇಶದಲ್ಲಿ ಈಗಾಗಲೇ 300ಕ್ಕೂ ಹೆಚ್ಚಿನ ಜಾತಿಯವರು ತಮ್ಮನ್ನು ಪರಿಶಿಷ್ಟ ಪಂಗಡಕ್ಕೆ ಸೇರಿಸಬೇಕು ಎನ್ನುವ ಒತ್ತಾಯ ಕೇಂದ್ರ ಸರ್ಕಾರಕ್ಕೆ ಮಾಡಿದೆ. ಪರಿಶಿಷ್ಟ ಪಂಗಡಕ್ಕೆ ಸೇರಿಸಲು ಕುಣಬಿಗಳ ಗುಣಲಕ್ಷಣ ಯೋಗ್ಯವಾಗಿದೆ. ಮುಂದಿನ ದಿನಗಳಲ್ಲಿ ಕುಣಬಿಗಳನ್ನು ಪರಿಶಿಷ್ಟ ಪಂಗಡಕ್ಕೆ ಸೇರಿಸುವಂತೆ ಎಲ್ಲ ಪ್ರಯತ್ನ ಕೇಂದ್ರ ಸರ್ಕಾರ ಮಾಡುತ್ತದೆ ಎಂದರು. ಈ ಸಂದರ್ಭದಲ್ಲಿ ಜೋಯಿಡಾ ಬಿಜೆಪಿ ತಾಲೂಕಾ ಅಧ್ಯಕ್ಷ ಶಿವಾಜಿ ಗೋಸಾವಿ ಹಾಗೂ ಇತರ ಬಿಜೆಪಿ ಮುಖಂಡರು ಉಪಸ್ಥಿತರಿದ್ದರು.
ಅಧಿಕಾರಿಗಳ ತಪ್ಪು ಮಾಹಿತಿ ಮತ್ತು ಗ್ರಹಿಕೆಯ ಪರಿಣಾಮವಾಗಿ ವರದಿ ಒಮ್ಮೆ ವಾಪಸ್ ಬಂದಿತ್ತು. 3 ಸರಿ ಅವಕಾಶ ಇರುತ್ತೆ.
ಮೂರು ಸರಿ ಅವಕಾಶದಲ್ಲಿ ನಾವು ಈ ಬಾರಿ ಒಂದು ಅವಕಾಶವನ್ನು ಕಳ್ಕೊಂಡಿದ್ದೀವಿ. ಇನ್ನು ಎರಡು ಅವಕಾಶ ಇದೆ, ಅಪ್ಲೈ ಮಾಡ್ಬೋದು, ರೀ ಅಪ್ಲೈ ಮಾಡ್ಬೋದು. ಈಗಾಗಲೇ ನಮ್ಮ ಸರ್ಕಾರ ಇರಬೇಕಾದ್ರೆ ಪುನಃ ವಾಪಸ್ ಮತ್ತೊಮ್ಮೆ ಕಳಿಸ್ಕೊಟ್ಟಿದೆ, ಎರಡನೇ ಬಾರಿನೂ ಕಳಿಸ್ಕೊಟ್ಟಿದೆ. ನಾವು ಮೂರು ಬಾರಿ ಅವಕಾಶ ಇಟ್ಕೋಬಾರ್ದು. ಎರಡನೇ ಬಾರಿನೇ ಅದು ಕ್ಲಿಯರ್ ಆಗಬೇಕು. ಮೂರನೇ ಬಾರಿ ಹೋದಾಗ ಅದು ತುಂಬಾ ಅಪಾಯದ ಅಂಚು, ಮತ್ತೆ ನಿಮ್ಗೆ ಅಪ್ಲೈ ಮಾಡ್ಲಿಕ್ಕೆ ಆಗುದೇ ಇಲ್ಲ, ಯಾರ ಹತ್ರ ಆಗುದಿಲ್ಲ. ಎರಡನೇ ಬಾರಿ ಅಪ್ಲೈ ಮಾಡಬೇಕಾದ್ರೆ ತುಂಬಾ ಕರಾರುವಕ್ಕಾಗಿ ಅಧ್ಯಯನ ಸರಿ ಇದೆಯೋ ಇಲ್ಲೋ, ಬೇಕಾದ್ರೆ ಒಂದು ವರ್ಷ ಲೇಟ್ ಆದ್ರೂ ಪರವಾಗಿಲ್ಲ, ಅಧ್ಯಯನ ಸರಿ ಇಟ್ಟೇ ಕಳಿಸ್ಬೇಕು. ಗಡಿಬಿಡಿಯಲ್ಲಿ ಏನೋ ರಾಜಕೀಯ ಕಾರಣಕ್ಕೋಸ್ಕರ ನಾವು ಜಲ್ಬಾಜಿ ಮಾಡಿದ್ರೆ ವಾಪಸ್ ಬಂತು ಅಂತ ಆದ್ರೆ ಆಮೇಲೆ ಮತ್ತೆ ಕಷ್ಟ.
ಜಿ+2 ಆಶ್ರಯ ಮನೆ ವಿತರಣೆ ಮತ್ತು ಕೆಎಚ್ಬಿ ನಿವೇಶನಗಳ ಹಂಚಿಕೆಗಾಗಿ ಜಿಲ್ಲಾ ಅಧಿಕಾರಿಗಳಿಗೆ ಮನವಿ. ಜಿ+2 ಆಶ್ರಯ ಮನೆ ವಿತರಣೆ ಮತ್ತು ಕೆಎಚ್ಬಿ ನಿವೇಶನಗಳ ಹಂಚಿಕೆಗಾಗಿ ದಾಂಡೇಲಿ ನಗರಸಭೆಯ ಮುಂಭಾಗದಲ್ಲಿ ದಾಂಡೇಲಿ ತಾಲೂಕು ಸಮಗ್ರ ಅಭಿವೃದ್ಧಿ ಹೋರಾಟ ಸಮಿತಿಯಿಂದ ಜಿಲ್ಲಾ ಅಧಿಕಾರಿಯವರಿಗೆ ಮನವಿ ಸಲ್ಲಿಸಲಾಯಿತು. ನಗರದ ಅಂಬೆವಾಡಿಯಲ್ಲಿ ನಿರ್ಮಾಣವಾಗುತ್ತಿರುವ ಜಿ+2 ಆಶ್ರಯ ಮನೆಗಳ ನಿರ್ಮಾಣ ಕಾರ್ಯವನ್ನು ತ್ವರಿತಗತಿಯಲ್ಲಿ ಮುಗಿಸಿ ಕೂಡಲೇ ಅರ್ಹ ಫಲಾನುಭವಿಗಳಿಗೆ ವಿತರಿಸಲು ಅಗತ್ಯ ಕ್ರಮವನ್ನು ಕೈಗೊಳ್ಳಬೇಕು ಹಾಗೂ ಈಗಾಗಲೇ ನಿವೇಶನಕ್ಕಾಗಿ ಅರ್ಜಿ ಸಲ್ಲಿಸಿದ ಫಲಾನುಭವಿಗಳಿಗೆ ಕೆಎಚ್ಬಿ ನಿವೇಶನಗಳನ್ನು ನೀಡಲು ಅಗತ್ಯ ಕ್ರಮವನ್ನು ಕೈಗೊಳ್ಳಬೇಕೆಂದು ಆಗ್ರಹಿಸಿ ದಾಂಡೇಲಿ ತಾಲೂಕು ಸಮಗ್ರ ಅಭಿವೃದ್ಧಿ ಹೋರಾಟ ಸಮಿತಿಯ ಅಧ್ಯಕ್ಷರಾದ ಅಕ್ರಮ್ ಖಾನ್ ಇವರ ನೇತೃತ್ವದಲ್ಲಿ ಬುಧವಾರ ಬೆಳಿಗ್ಗೆ 11 ಗಂಟೆಗೆ ನಗರಸಭೆಯ ಮುಂಭಾಗದಲ್ಲಿ ಜಿಲ್ಲಾ ಅಧಿಕಾರಿ ಗಂಗೂಬಾಯಿ ಮಾನ್ಕರ್ ಅವರಲ್ಲಿ ಸದ್ಯದ ಪರಿಸ್ಥಿತಿ ವಿವರಿಸಿ ಈ ಬಗ್ಗೆ ಅಗತ್ಯ ಕ್ರಮ ಕೈಗೊಳ್ಳಬೇಕೆಂದು ಆಗ್ರಹಿಸಲಾಯಿತು. ಜಿಲ್ಲಾಧಿಕಾರಿ ಗಂಗೂಬಾಯಿ ಮಾನ್ಕರ್ ಅವರು ಜಿ+2 ಆಶ್ರಯ ಮನೆಗಳ ವಿತರಣೆ ಸಂಬಂಧಿಸಿದಂತೆ ಸಂಬಂಧಪಟ್ಟ ಗುತ್ತಿಗೆದಾರರಿಗೆ ಈಗಾಗಲೇ ಮನವರಿಕೆಯನ್ನು ಮಾಡಲಾಗಿದೆ. ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳ ಜೊತೆ ಚರ್ಚೆ ನಡೆಸುವುದಾಗಿ ತಿಳಿಸಿದರು. ಈ ಸಂದರ್ಭದಲ್ಲಿ ದಾಂಡೇಲಿ ತಾಲೂಕು ಸಮಗ್ರ ಅಭಿವೃದ್ಧಿ ಹೋರಾಟ ಸಮಿತಿಯ ಪದಾಧಿಕಾರಿಗಳು ಹಾಗೂ ಸದಸ್ಯರುಗಳು ಉಪಸ್ಥಿತರಿದ್ದರು.
ಎಲ್ಲ ಕಂಬೈಂಡ್ ಆಗಿ ಇದ್ದಾರೆ. ಆ ಒಂದು ಯೋಜನೆ ಇದೆಲ್ಲ, ದಯಮಾಡಿ ತಾವು ಅದನ್ನು ಜಗೆ ಸಿಗುವ ರೀತಿಯಲ್ಲಿ ಒಂದು ಕ್ರಮ ವಹಿಸಬೇಕು ಅಂತ ನಮ್ಮ ಮನವಿ.
ಎರಡನೇದು, 2016ರಲ್ಲಿ ನಗರಸಭೆಯಿಂದ ಜಿ+2 ಅಂತೇಳಿ ಯೋಜನೆಯಲ್ಲಿ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಮತ್ತು ಗೃಹ ಮಂಡಳಿ, ನಗರಸಭೆ ಕಂಬೈನ್ಡ್ ಆಗಿ ಒಂದು ಯೋಜನೆ ತಂದಿದೆ. ಆ ಯೋಜನೆಯಲ್ಲಿ ಜನರಲ್ ಆಗಿ 50-70 ಸಾವಿರ ತುಂಬಬೇಕು, SC ST ಅವರು 50,000 ರೂಪಾಯಿ ತುಂಬಬೇಕು ಅಂತ. ಅದು ಸುಮಾರು 840 ಜನ ಆ ದುಡ್ಡು ತುಂಬಿದ್ದಾರೆ. ಆದರೆ ಇವತ್ತಿನವರೆಗೆ ಮನೆ ಸಿಗ್ತಾರೆ. ಮೇನ್ ಮನೆ ಸಿಗ ದುಡ್ಡು ತುಂಬಿದ್ದಾರೆ.
ಅವರಿಗೆ ದುಡ್ಡು ತುಂಬಿದವರಿಗೆ ಸಿಗ್ತಾ ಇಲ್ಲ.
ಮೇನ್ ಫಾಲ್ಟ್ ಏನಂತ ಹೇಳಿದ್ರೆ, ಆ ಗುತ್ತಿಗೆದಾರ ಏನೂ ಜವಾಬ್ದಾರಿ ಇಲ್ಲ. ಯಾರು ಆಫೀಸರ್ ಬಂದರೂ ಪ್ರಾಸ ಬಂದು ಏನಾಗಿದೆ ಏನಿಲ್ಲ ಅಂತ ಹೇಳಿ. ನೀವು ದಯಮಾಡಿ ಆ ಮನೆಗಳು ವಿಸಿಟ್ ಮಾಡಿದರೆ ನೀವು ಅದರ ಮೇಲೆ ಡಿಸಿಷನ್ ಮಾಡಿ.
ಹ್ಮ್.
ಈಗಾಗಲೇ ಈಗ ಲಾಸ್ಟ್ ನಮ್ಮ ಹೋರಾಟ ನಡೆದಾಗ ಒಂದು ಅಶ್ಯೂರೆನ್ಸ್ ಮಾಡಿದ್ರು. ಕಮಿಷನರ್ ಇದ್ದರು, ತಹಸೀಲ್ದಾರ್ ಇದ್ದರು, ಹೌಸಿಂಗ್ ಬೋರ್ಡ್ದವ್ರು ಇದ್ದರು. ಅವ್ರ ಮುಂದೆ ನಾವು 384 ಮನೆ ಕೊಡ್ತೇವೆ ಅಂತ ನಮ್ಗೆ ಹೇಳಿದರು. ಅದೇ ರೀತಿಯಲ್ಲಿ ಬೆಂಗಳೂರಲ್ಲಿ ಮೀಟಿಂಗ್ ಮಾಡಿ ಆ ಮೀಟಿಂಗಲ್ಲಿ ಸಹ 384 ಮನೆ ಕೊಡ್ತೇವೆ ಅಂತ. ಬಟ್ ಅದು ಫಾಲೋ ಅಪ್ ಆಗ್ತಾಯಿಲ್ಲ. ಈಗ ನಾವು ಬೆನ್ನು ಹಿಡಿದು ಹಿಡಿದು 100 ಮನೆ ಒಂದು ಹಂತಕ್ಕೆ ಈಗ ಬಂದದ.
ಓಕೆ, ಅದು ನನಗೆ ಗೊತ್ತಿದೆ ಈ ಮನೆಗಳದ್ದು.
ಈಗ ಮತ್ತು ಹಾಂ ಹಾಂ
ನಾನೇ ಪರ್ಸ್ನಲ್ ಫಾಲೋಅಪ್ ಮಾಡ್ತಾ ಇದ್ದೆ, ಮತ್ತು ಅವರಿಗೂ ಮಾತಾಡಿದ್ವಿ, ಹೌಸಿಂಗ್ ಬೋರ್ಡ್ ಅವ್ರಿಗೂ ಮಾತಾಡಿದ್ವಿ, ಕಮಿಷನರ್ಗೂ ಮಾತಾಡಿದ್ವಿ. ಅವರು ಭರವಸೆ ಕೊಟ್ಟು ದುಡ್ಡು ಕಟ್ಟಿ ನಾವು ಮಾಡಿಕೊಡ್ತೀವಿ ಅಂದದ್ದಕ್ಕೇ ನಾವು ದುಡ್ಡು ಕೂಡ ಕಟ್ಟದ್ದು.
ಮತ್ತು
ಡಿಲೇ ಆಗಿದೆ, ಬಟ್ ನಾ ಅದನ್ನು ಪುಷ್ ಮಾಡಿ ಮಾಡಿಸ್ತೀನಿ.
ಇವರೆಲ್ಲ ಸಣ್ಣ ಸಣ್ಣ ಮನೆ ಇದರಲ್ಲಿ ಕೆಲಸ ಮಾಡಿ ತಮ್ಮ ಜೀವನ ಮಾಡ್ತಾರೆ.
ಹೌದು,
ಆ ಜನ ದುಡ್ಡು ತುಂಬಿ ಮತ್ತೀಗ ಬಾಡಿಗೆಗೆ 3,000 4,000 ಕಣ್ಣಾಗಿ ನೀರು ತೆಗಿತಾ ಇದ್ದಾರೆ.
ಅದು ಗೊತ್ತಿದೆ, ನಾವು ಮಾಡ್ಸೋಣ ಕೆಲವರು ಸತ್ತು ಹೋದ್ರು.
ಅಂಥ ಪರಿಸ್ಥಿತಿ ಇದೆ. ದಯಮಾಡಿ ನೀವು ಇದರ ಬಗ್ಗೆ ಏನಾದರೂ ಕ್ರಮ ವಹಿಸಬೇಕು.
ಖಂಡಿತ.
ನೇರ ನೇಮಕಾತಿಯಲ್ಲಿ ಖಾಯಂ ಆಗಬೇಕಾದ ಬಾಕಿ ಉಳಿದ 44 ಜನರನ್ನು ಪರಿಗಣಿಸುವ ಕುರಿತು ಜಿಲ್ಲಾಧಿಕಾರಿಯವರಿಗೆ ಮನವಿ. ಜಿಲ್ಲಾಡಳಿತದಿಂದ ಈಗಾಗಲೇ ಜಿಲ್ಲೆಯ 171 ಪೌರ ಕಾರ್ಮಿಕರನ್ನು ಆಯ್ಕೆ ಮಾಡಿದ್ದು, ಅದರಲ್ಲಿ 177 ಜನರಿಗೆ ಕೆಲಸಕ್ಕೆ ಆದೇಶ ಮಾಡಿರುವುದು ಅಭಿನಂದನೀಯ. ತಮಗೆ ಗೊತ್ತಿರುವಂತೆ ಇನ್ನು ಕಾರವಾರ, ದಾಂಡೇಲಿ, ಹಳಿಯಾಳ, ಶಿರಸಿ, ಭಟ್ಕಳ ಮುಂತಾದೆಡೆಗಳಿಂದ ಅರ್ಹ 44 ಜನರು ತಮ್ಮ ಆದೇಶಕ್ಕಾಗಿ ಕಾಯುತ್ತಿದ್ದಾರೆ. ಈಗಾಗಲೇ ಆರಂಭದಿಂದಲೂ ನೈರ್ಮಲ್ಯ ಕೆಲಸದಲ್ಲಿಯೇ ಪೂರ್ಣವಾಗಿ ತೊಡಗಿಸಿಕೊಂಡು ಗುತ್ತಿಗೆ ಕಾರ್ಮಿಕರಾಗಿ ತದನಂತರ ನೇರ ಪಾವತಿ ಕಾರ್ಮಿಕರಾಗಿ ಕೆಲಸ ಮಾಡುತ್ತಿದ್ದಾರೆ. ಹಲವು ವರ್ಷಗಳಿಂದ ಹಿಂದಿನಿಂದ ಕೆಲಸದ ನಿಮಿತ್ತವಾಗಿ ಹೊರ ರಾಜ್ಯಗಳಿಂದ ಬಂದು ನೆಲೆ ನೆಲೆಸಿ ಜೀವನದ ಅನಗತ್ಯಕ್ಕೆ ಸ್ವಚ್ಛತಾ ಕಾರ್ಮಿಕರಾಗಿ, ಪೌರ ಕಾರ್ಮಿಕರಾಗಿ ವಿವಿಧ ಕೆಲಸಗಳನ್ನು ಮಾಡುತ್ತಿದ್ದಾರೆ. ಅವರದ್ದೇ ಮಕ್ಕಳು, ಮುಂದಿನ ತಲೆಮಾರಿನವರು ಇದೇ ಊರುಗಳಲ್ಲಿ ನೆಲೆಸಿದ್ದು ನಗರಸಭೆ, ಪಟ್ಟಣ ಪಂಚಾಯತ್, ಪುರಸಭೆ ಇತ್ಯಾದಿ ಸ್ಥಳೀಯ ಸಂಸ್ಥೆಗಳಲ್ಲಿ ದುಡಿಯುತ್ತಿದ್ದಾರೆ. ಈಗ ಖಾಯಂ ಮಾತಿನ ವಿಚಾರ ಬಂದಾಗ ಕೆಲವರು ದಸ್ತಾವೇಜು ತಯಾರಿಕೆಯಲ್ಲಿ ತಾಂತ್ರಿಕ ಕಾರಣಗಳು ತಲೆದೋರಿರಬಹುದು. ಆದರೆ ಈ ಕಾರ್ಮಿಕರ ಸಂವಿಧಾನಿಕ ಹಕ್ಕುಗಳನ್ನು ಮಾನವೀಯ ನೆಲೆಯಲ್ಲಿ ಪರಿಹರಿಸಿ ಕೆಲಸ ಮಾಡಲು ಖಾಯಂ ಮಾತಿನ ಆದೇಶ ಬಹುಬೇಗನೆ ನೀಡುವಂತಾಗಲೆಂದು ವಿನಂತಿಸುತ್ತೇವೆ.
ರಾಜ್ಯ ಸರ್ಕಾರ ಈ ಬಡ ಕಾರ್ಮಿಕರ 15-20 ವರ್ಷಗಳ ಕೆಲಸ ಪರಿಗಣಿಸಿ ನ್ಯಾಯ ನೀಡಲು ಇವರಿಗೆ ಮಾನ್ಯತೆ ನೀಡಿ ಅವರ ಜಾತಿ ಪ್ರಮಾಣ ಪತ್ರದ ಸಲುವಾಗಿ ಬಂದಿರುವ ಸಮಸ್ಯೆ ಬಗೆಹರಿಸಲು ವಿಶೇಷ ನೇಮಕಾತಿ ಆದೇಶ ನೀಡಬೇಕೆಂದು ಡಿ. ಸ್ಯಾಮ್ಸನ್, ಸಲೀಂ ಸೈಯದ್, ಯಮುನಾ ಗಾಂವ್ಕರ್, ರಾಮಾಂಜನೇಯ ಜಿಲ್ಲಾಧಿಕಾರಿಯವರಿಗೆ ವಿನಂತಿಸಿದರು. ಟ್ರೈಬಲ್ ಈಕೋ ಶಾಪ್ 100% ಶುದ್ಧ ಗೃಹ ಬಳಕೆ ವಸ್ತುಗಳು ಮತ್ತು ಆಯುರ್ವೇದಿಕ್ ಔಷಧಿಗಳು ರಾಜ್ಯ, ದೇಶ, ವಿದೇಶಗಳಲ್ಲಿ ವಿತರಣೆಯಾಗುತ್ತಿರುವ ಏಕೈಕ ಅಂಗಡಿ ದಾಂಡೇಲಿ ಗಣೇಶ್ ಗುಡಿ ಮತ್ತು ಗೋಕರ್ಣದಲ್ಲಿ ಲಭ್ಯವಿದೆ. ಕೆಲವೊಂದು ಆಯುರ್ವೇದ ಔಷಧಿಗಳ ಮೇಲೆ ರಿಯಾಯಿತಿ ದರ ಮತ್ತು ಮನಿ ಬ್ಯಾಕ್ ಗ್ಯಾರಂಟಿ ಇರುತ್ತದೆ. ಈಗಲೇ ಸಂಪರ್ಕಿಸಿ. ವಿಳಾಸ: Tribal Eco Shop, JN Road, Dandeli. ದೂರವಾಣಿ ಸಂಖ್ಯೆ 9481448445 2 ಮತ್ತು ವೆಬ್ಸೈಟ್ ವಿಳಾಸ www.tribalecoshop.com. ಇಂದೇ ಸಂಪರ್ಕಿಸಿ, ಇದರ ಪ್ರಯೋಜನ ಪಡೆಯಿರಿ.
ನಮ್ಮ ಶಾಪ್ ಹೆಸರು ಟ್ರೈಬಲ್ ಎಕೋ ಶಾಪ್ ಅಂತ. ಈಗ ಇಲ್ಲಿ ಏನ್ ನಿಮಗೆ ಪ್ರಾಡಕ್ಟ್ ಕಾಣಿಸಿದೆ, ಇದೆಲ್ಲ home made products, Ayurveda medicines. ಇಲ್ಲಿರೋ 80% ಪ್ರಾಡಕ್ಟ್ಸ್ ನಾವು ನಮ್ಮ ಗುಡಿ ಕೈಗಾರಿಕೆಯಲ್ಲಿ ರೆಡಿ ಮಾಡ್ತೀವಿ. ಇಲ್ಲಿರುವಂತ ಪ್ರಾಡಕ್ಟ್ಸ್ ಅಲ್ಲಿ ನಿಮಗೆ ಕೆಲವೊಂದು ನಾವು ಪ್ರಾಡಕ್ಟ್ಸ್ ಗೆ ಹೇರ್ ಫಾಲ್ದು, ಪೇನ್ ಆಯಿಲ್, ಡ್ಯಾಂಡ್ರಫ್ಗೆ ಆ ತರ ಪ್ರಾಡಕ್ಟ್ ಎಲ್ಲ ನಾವು ಮನಿ ಬ್ಯಾಕ್ ಗ್ಯಾರಂಟಿ ಕೂಡ ಕೊಡ್ತೀವಿ. ಪ್ರಾಡಕ್ಟ್ಸ್ ಎಲ್ಲ ನಾವೇ ಮಾಡೋದ್ರಿಂದ ಪ್ರಾಡಕ್ಟ್ ಕ್ವಾಲಿಟಿ ಮೇಲೆ ನಾವು ಗ್ಯಾರಂಟಿನ ಕೊಡ್ತೀವಿ. ಹಂಗೇನೆ ನಮ್ ಶಾಪ್ ಬಂದ್ಬಿಟ್ಟು ದಾಂಡೇಲಿ ಗಣೇಶ್ ಗುಡಿ ಇಳುವ, ಹಾಗೇನೆ ಗೋಕರ್ಣ ಓಂ ಬೀಚ್ ಅಲ್ಲಿ ಇದೆ. ಈ ತರ ನಮ್ದು 3 ಶಾಪ್ಗಳು ಇವೆ. ಯಾರೆಲ್ಲ ಶಾಪಿಗೆ ಬರೋದು ಇದೆ ಅವರು ದಾಂಡೇಲಿ ಇಳುವ ಅಥವಾ ಗಣೇಶ್ ಗುಡಿ, ಇಲ್ಲ ಅಂದ್ರೆ ಗೋಕರ್ಣ ಶಾಪ್ ಅಲ್ಲಿ ಬರ್ಬೋದು. ಇಲ್ಲ ಅಂತ ಹೇಳಿದ್ರೆ ನಮ್ಗೆ ವೆಬ್ಸೈಟ್ ಥ್ರೂ ಆರ್ಡರ್ ಮಾಡಿದ್ರೆ ಇಂಡಿಯಾದಲ್ಲಿ ಎಲ್ಲಿ ಬೇಕಾದ್ರೂ ನಾವು ಕೊರಿಯರ್ಗಳನ್ನ ಕಳಿಸ್ಕೊಡ್ತೀವಿ. ನೀವು ವೆಬ್ಸೈಟ್ ಅಲ್ಲಿ ಆರ್ಡರ್ನ ಮಾಡ್ಬೋದು. www.tribalecoshop.com ಅಂತ ವೆಬ್ಸೈಟ್ ಕೂಡ ಇದೆ.